ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Mamatha Shreeyan YouTube channel. ಇವತ್ತು ನಾನು ಒಂದು ರೆಸಿಪಿ ಜೊತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಯಾವ ರೀತಿ ತೊಗರಿಕಾಳು ಪಲಾವ್ನ ಮಾಡ್ಕೋತೀನಿ ಅನ್ನೋದ್ರ ಜೊತೆಗೆ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ನನ್ನ ರುಟೀನ್ ಹೇಗಿರುತ್ತೆ ಅಂತಲೂ ಕೂಡ ನೀವು ನೋಡ್ಬೋದು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ನೋಡಿ, ಸಪೋರ್ಟ್ ಮಾಡಿ. ನಾನೀಗ ಇಲ್ಲಿ ಮೊದಲಿಗೆ ಪಲಾವ್ ಮಾಡ್ಕೊಳ್ಳೋದಕ್ಕೆ ಒಂದು ಜಾರ್ ತೊಗೊಂಡು ಒಣಗಿರೋ ಮೆಣಸೆಹಣ್ಣು ತೊಗೊಂಡಿದ್ದೀನಿ. ಮೂರು ಬ್ಯಾಡಗಿ ಮೆಣಸೆಹಣ್ಣು, ಮೂರು ಖಾರದ ಮೆಣಸೆಹಣ್ಣು ತೊಗೊಂಡಿದ್ದೀನಿ. ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಒಂದು ನಾಲ್ಕು ಚಕ್ಕೆ, ಒಂದು ಮೂರು ಲವಂಗ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂಚೂರು ಪುದೀನ ಸೊಪ್ಪಿತ್ತು ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಎರಡು ಈರುಳ್ಳಿನ ನಾನು ಇಲ್ಲಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಈ ರೆಸಿಪಿಗೆ ಮೇಯ್ನಾಗಿ ಟೇಸ್ಟ್ ಕೊಡೋದು ಅಂದರೆ ಗೋಡಂಬಿ. ಗೋಡಂಬಿನ ನಾನಿಲ್ಲಿ ಒಂದು ಹತ್ತರಿಂದ ಹನ್ನೆರಡು ತೊಗೊಂಡಿದ್ದೀನಿ. ಇದ್ರ ಜೊತೆ ನಾಲ್ಕು ಟೊಮೊಟೊನ ಹಾಕ್ಕೊಂಡು ರುಬ್ಕೋಬೇಕು. ಅಂದರೆ ಈ ರೆಸಿಪಿಲಿ ನಾವು ಅಕ್ಕಿಗೆ ತಕ್ಕಂತೆ ಟೊಮೊಟೊ ಮತ್ತು ಈರುಳ್ಳಿ, ಗೋಡಂಬಿ ಸ್ವಲ್ಪ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ನಾನಿಲ್ಲಿ ಟೊಮೊಟೊ ಚೆನ್ನಾಗಿದೆಯೋ ಇಲ್ಲ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಟೊಮೊಟೊ ನೋಡೋದಕ್ಕೆ ಮೇಲ್ಗಡೆ ಚೆನ್ನಾಗೇ ಇರುತ್ತೆ, ಒಳಗಡೆ ತುಂಬ ಹುಳಗಳಾಗಿರುತ್ತೆ. ಇದಕ್ಕೆ ನಾನು ನೀರು ಹಾಕ್ತೇನೆ, ಹಾಗೇ ಒಂದು ಟೊಮೊಟೊ ಹಾಕಿ ರುಬ್ಕೊತಾ ಇದ್ದೀನಿ. ಅದರಲ್ಲೇ ಪೇಸ್ಟ್ ಆಗುತ್ತೆ. ಸ್ವಲ್ಪ ಟೊಮೊಟೊಲು ಕೂಡ ನೀರಿನ ಅಂಶ ಇರುತ್ತೆ ಅಲ್ವಾ. ಇವಾಗ ಉಳಿದ ಟೊಮೊಟೊ ಕೂಡ ನಾನು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ, ಚೆಕ್ ಮಾಡಿ ನೋಡಿ. ಇವಾಗ ನೀವು ನೋಡ್ಬೋದು ನೀರು ಹಾಕ್ತೇನೆ ಎಷ್ಟು ತೆಳುವಾಗಿ ಪೇಸ್ಟ್ ಆಗಿದೆ ಅಂತ. ಇವಾಗ ಉಳಿದಿರೋ ಟೊಮೊಟೊಗಳನ್ನು ಕೂಡ ಈ ಮಸಾಲೆ ಜೊತೆನೇ ಸೇರಿಸಿ ರುಬ್ಕೊತೀನಿ. ನೀವು ಟೊಮೊಟೊನ ಕಟ್ ಮಾಡಿ ಕೂಡ ಹಾಕೋಬೋದು. ಬಾಯಿ ಬಾಯಿಗೆ ಸಿಕ್ಕಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತ ನಾನಿಲ್ಲಿ ರುಬ್ಕೊತಾ ಇದ್ದೀನಿ ಎಲ್ಲನೂ. ನೋಡಿ, ಇವಾಗ ಇಷ್ಟೊಂದು ನೀಟಾಗಿ ಪೇಸ್ಟ್ ಆಗಿದೆ. ನಾನು ಇಲ್ಲಿ ಒಂದು ಬೌಲಷ್ಟು ತೊಗರಿಕಾಳು ತೊಗೊಂಡಿದ್ದೀನಿ. ರಾತ್ರಿ ಸಾಂಬಾರ್ಗೆ ಹಾಕಿ ಉಳಿದಿರೋ ತೊಗರಿಕಾಳಲ್ಲೇ ನಾನು ಇವಾಗ ಪಲಾವ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡು ಅದಕ್ಕೆ ನಾನು ಈ ಸೋಟಲ್ಲಿನೇ ಎರಡು ಸೋಟಷ್ಟು ಅಳತೆಗೆ ಎಣ್ಣೆ ತೊಗೋತಾ ಇದ್ದೀನಿ. ಅದ್ರ ಜೊತೆಗೆ ಎರಡು ಚಕ್ಕೆ, ಎರಡು ಲವಂಗ, ಸ್ಟಾರ್ ಲವಂಗ ಮತ್ತು ಪಲಾವ್ ಎಲೆ, ಒಂದು ಏಲಕ್ಕಿ, ಇಷ್ಟನ್ನು ಘಮ ಬಿಡೋವರೆಗೂ ಕೂಡ ಬಿಸಿ ಮಾಡ್ಕೊಬೇಕು. ಅದ್ರ ಜೊತೆಗೆ ಒಂದು ಈರುಳ್ಳಿ ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಕೂಡ ಫ್ರೈ ಮಾಡ್ಕೊತೀನಿ. ತೊಗರಿಕಾಳು ಜಾಸ್ತಿ ಆಗ್ದಷ್ಟು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಆದರೆ ನನ್ನ ಹತ್ರ ಇಷ್ಟೇ ಇದ್ದಿದ್ದು, ಅದಕ್ಕೆ ನಾನು ಇದನ್ನೇ ಉಪಯೋಗಿಸ್ಕೊಂಡು ಪಲಾವ್ ಮಾಡ್ಕೊತಾ ಇದ್ದೀನಿ. ತೊಗರಿಕಾಳು ಎಣ್ಣೆಲಿ ಫ್ರೈ ಆಗಬೇಕು, ಸ್ವಲ್ಪ ಊದ್ಕೊಳ್ಳೋ ಥರ ಫ್ರೈ ಮಾಡ್ಕೋಬೇಕು, ನಿಮಗೆ ಗೊತ್ತಾಗುತ್ತೆ.
ಫ್ರೈ ಆಗುವಾಗ ಪಟ್ ಪಟ್ ಅಂತ ಸಿಡಿತಾ ಇರುತ್ತೆ. ಇವಾಗ ನಾವು ಆವಾಗಲೇ ಏನು ರುಬ್ಬಿಟ್ಕೊಂಡಿದ್ವಿ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಮಸಾಲೆ ಎಲ್ಲ ಪೂರ್ತಿ ಚೆನ್ನಾಗಿ ಬೆಂದು ಎಣ್ಣೆನೆಲ್ಲ ಬಿಟ್ಕೊಬೇಕು. ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈ ಮಸಾಲೆ ಎಲ್ಲ ಫ್ರೈ ಆಗಬೇಕಾದ್ರೆ ಸೇಮ್ ಬಿರಿಯಾನಿ ಥರನೇ ಸ್ಮೆಲ್ ಬರ್ತಾ ಇರುತ್ತೆ. ಗೋಡಂಬಿ ಎಲ್ಲ ಹಾಕಿರ್ತೀವಲ್ವ, ಅದಕ್ಕೆ. ಇವಾಗ ಅದೇ ಮಸಾಲೆಗೆ ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಸ್ಪೂನಷ್ಟು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕಿ ಮತ್ತೆ ಫ್ರೈ ಮಾಡ್ಕೊಳ್ಳೋಣ. ನಾನು ಈ ಪಲಾವ್ ಮಾಡೋದಕ್ಕೆ ಸೋನಾ ಮಸೂರಿ ಅಕ್ಕಿನ ತೊಗೊಂಡಿದ್ದೀನಿ. ಒಂದು ಕಾಲು ಲೋಟದಷ್ಟು ಅಕ್ಕಿನ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈ ಮಸಾಲೆ ಜೊತೆ ಸೇರಿಸಿ ಮಸಾಲೆ ಎಲ್ಲ ಹೊಂದ್ಕೊಳ್ಳೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನಾನು ಒಂದು ಕಾಲು ಲೋಟ ಅಕ್ಕಿಗೆ ಇಲ್ಲಿ ಎರಡು ಲೋಟದಷ್ಟು ನೀರನ್ನು ಸೇರಿಸ್ಕೊತೀನಿ. ಸ್ವಲ್ಪ ಕಡಿಮೆ ನೀರು ಹಾಕಿದ್ರೆ ಅನ್ನ ಸ್ವಲ್ಪ ಉದ್ರುದ್ರಾಗಿ ಬರುತ್ತೆ ಅಂತ. ಅಂದರೆ ವಿಸಲ್ ಹಾಕೋದ್ರಿಂದ ಎರಡು ಲೋಟ ಸಾಕಾಗುತ್ತೆ. ನೀವು ಹಂಗೆ ಓಪನ್ ಪಾತ್ರೆಯಲ್ಲಿ ಬೇಯಿಸ್ಕೊತೀವಿ ಅಂದರೆ ಒಂದು ಕಾಲು ಲೋಟಕ್ಕೆ ಎರಡೂವರೆ ಲೋಟದಷ್ಟು ನೀರನ್ನು ಸೇರಿಸ್ಕೊಂಡ್ರೆ ಅನ್ನ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ನೀರನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಒಂದು ಪ್ಲೇಟ್ ಮುಚ್ಚಿ ಅದು ಕುದಿ ಬರೋವರೆಗೂ ಬಿಟ್ಟಿರ್ತೀನಿ. ಚೆನ್ನಾಗಿ ಕುದಿಬೇಕು. ಈ ಟೈಮಲ್ಲಿ ನಾನು ಉಪ್ಪು ಖಾರ ಏನಾದರೂ ಕಮ್ಮಿ ಇದ್ದರೆ ಸ್ವಲ್ಪ ಸೇರಿಸ್ಕೊತೀನಿ. ಇವಾಗ ನಾವು ಹಾಕಿದ ನೀರೆಲ್ಲ ಕುದೀತಾ ಇದೆ. ಇವಾಗ ಒಂದೆರಡು ಸರಿ ತಿರುಗಿಸ್ಕೊಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ತಳ ಹಿಡ್ದಿದೆಯಾ ಇಲ್ಲ ಅಂತ ಚೆಕ್ ಮಾಡಿಕೊಂಡು ನಾನೀಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಸಲ್ ಹಾಕ್ಸ್ಕೊತೀನಿ. ಇದು ವಿಸಲ್ ಆಗಿ ಕುಕ್ಕರ್ ತಣ್ಣಗಾಗೋವರೆಗೂ ನಾನು ನನ್ನ ಮಕ್ಕಳಿಗೆ ಸ್ಕೂಲ್ಗೆ ಹೋಗೋದಕ್ಕೆ ಲೇಟ್ ಆಗುತ್ತೆ ಅಂತ ತಲೆ ಬಾಚ್ಕೊಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ನೀವು ನೋಡ್ಬೋದು ಈಗ ನನ್ನ ದೊಡ್ಡ ಮಗಳು ನನ್ನ ಮಗನ್ನ ಆಟ ಆಡಿಸ್ತಾ ಇದ್ದಾಳೆ. ಚಿಕ್ಕವಳಿಗೆ ನಾನು ತಲೆ ಬಾಚ್ತಾ ಇದ್ದೀನಿ. ಇವತ್ತು ಬೇರೆ ನಾನು ತುಂಬ ಲೇಟಾಗಿ ಎದ್ಬಿಟ್ಟೆ, ಏಳುವರೆನೇ ಆಗೋಗಿತ್ತು. ಅವ್ರಿಗೆ ವ್ಯಾನ್ ಬರೋದು ಎಂಟೂವರೆಗೆ. ಅಷ್ಟರಲ್ಲಿ ನಾನು ತಿಂಡಿನೂ ರೆಡಿ ಮಾಡಿ ಮಕ್ಳಿಗೆ ತಲೆನೂ ಬಾಚಬೇಕು, ಅದರಲ್ಲಿ ನಮ್ಮ ಪಾಪನ ನೋಡ್ಕೋಬೇಕು. ಅವನು ಐದೂವರೆ ಆರು ಗಂಟೆಗೆ ಎದ್ಬಿಡ್ತಾನೆ. ರಾತ್ರಿ ಹೊತ್ತೆಲ್ಲ ಮಧ್ಯ ಮಧ್ಯೆ ಫೀಡ್ ಮಾಡೋದ್ರಿಂದ ಸರಿಯಾಗಿ ನಿದ್ದೆ ಆಗಿಲ್ಲ, ಅದಕ್ಕೆ ಸ್ವಲ್ಪ ಲೇಟ್ ಆಗೋಯ್ತು ಇವತ್ತು ಎದ್ದಿದ್ದು. ಅದಕ್ಕೆ ತೊಗರಿಕಾಳು ಪಲಾವ್ ಆದರೆ ಬೇಗ ಆಗುತ್ತೆ ಅಂತ ಅದನ್ನೇ ಮಾಡ್ತಾಯಿದ್ದೀನಿ. ಒಬ್ರಿಗೆ ತಲೆ ಬಾಚೋವರೆಗೂ ಇನ್ನೊಬ್ರು ಆಟ ಆಡಿಸ್ತಾ ಇರ್ತಾರೆ, ಇವಳಿಗೆ ತಲೆ ಬಾಚಾದ್ಮೇಲೆ ಅವಳು ಆಟ ಆಡಿಸ್ತಾ ಇರ್ತಾಳೆ, ಆ ಥರ. ಇವಾಗ ಕುಕ್ಕರ್ ಇನ್ನೂ ತಣ್ಣಗಾಗಿರಲಿಲ್ಲ, ಸ್ವಲ್ಪ ಬಿಸಿಯಾಗೇ ಇತ್ತು. ನಾನು ಬೇಗನೆ ಓಪನ್ ಮಾಡಿಬಿಟ್ಟೆ. ನೀವು ಫುಲ್ ತಣ್ಣಗಾದ್ಮೇಲೆ ಓಪನ್ ಮಾಡಿ, ಚೆನ್ನಾಗಾಗಿರುತ್ತೆ. ಆದರೂ ಟೇಸ್ಟಲ್ಲಿ ಏನೂ ಕಡಿಮೆ ಇರಲಿಲ್ಲ, ಸೇಮ್ ಬಿರಿಯಾನಿ ರೈಸ್ ಥರನೇ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ, ಮಕ್ಕಳ ಲಂಚ್ ಬಾಕ್ಸ್ಗೂ ಕೂಡ ಚೆನ್ನಾಗಿರುತ್ತೆ ಇದು. ಇವಾಗ ನನ್ನ ಮಕ್ಳಿಗೆ ತಿಂಡಿ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ. ಅಂದರೆ ಲೇಟ್ ಆಗಿಬಿಟ್ಟಿದೆ, ವ್ಯಾನ್ ಬಂದ್ಬಿಡೋ ಅಷ್ಟರಲ್ಲಿ ಅವ್ರು ತಿಂಡಿ ಮುಗಿಸ್ಕೊಬೇಕು. ಅವ್ರ ಲಂಚ್ ಬಾಕ್ಸ್ ಕೂಡ ನಾನು ಇದನ್ನೇ ಹಾಕಿ ಕಳಿಸ್ತಾ ಇದ್ದೀನಿ. ಅವರಿಬ್ಬರು ಸ್ಕೂಲಿಗೆ ಹೋದ್ಮೇಲೆ ನಾನು ನನ್ನ ಮಗನಿಗೆ ಉಗ್ಗಿಟ್ಟು ಮಾಡಿ ತಿನ್ಸ್ಕೊತೀನಿ. ನಾನು ಮನೇಲೇ ಹೋಮ್ ಮೇಡ್ ಚಿರ್ಲೆಕ್ಸ್ ಪೌಡ್ರನ್ನ ಮಾಡ್ಕೊಂಡಿದ್ದೀನಿ. ಆ ವ್ಲಾಗ್ ಕೂಡ ನಾನು ಶೇರ್ ಮಾಡಿದ್ದೀನಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. ಅದರಿಂದನೇ ನಾನು ಸರಿ ಮಾಡಿಕೊಂಡು ತಿನ್ನಿಸ್ತೀನಿ. ಅವನು ಸ್ವಲ್ಪನೂ ಬೇಡ ಅಂತ ಹೇಳೋದಿಲ್ಲ, ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾನೆ. ಅಂದರೆ ನಾನು ಬೆಳಿಗ್ಗೆ ಒಂದೇ ಟೈಮ್ ಕೊಡೋದು ಇದನ್ನು.
ಅದಕ್ಕೆ ಅವನೇನೋ ಹಠ ಮಾಡೋದಿಲ್ಲ. ನೀಟಾಗಿ ತಿನ್ಕೊಂಡ್ಮೇಲೆ ಅವನ್ನ ಸ್ವಲ್ಪ ಸುತ್ತಾಡ್ಸ್ಕೊಂಡು ಬಂದು ಮೇಲ್ಗಡೆ ಕರ್ಕೊಂಡೋಗಿ ಆಟ ಆಡ್ಸ್ಕೊಂಡ್ಬಂದರೆ ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಇವಾಗ ನೋಡ್ಬೋದು ನೀವು, ಲಾಸ್ಟ್ ವ್ಲಾಗಲ್ಲಿ ತೋರಿಸಿದೆ ಈ ದಾಸವಾಳ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಹೂ ಬರ್ತಾಯಿತ್ತು. ಇವಾಗ ಚಳಿ ಆಗಿರೋದ್ರಿಂದ ಎಲೆ ಎಲ್ಲ ಉದುರುತ್ತಾ ಇದೆ, ಅಲ್ಲೊಂದು ಇಲ್ಲೊಂದು ಮಗ್ಗಿದೆ ಅಷ್ಟೇ. ನಮ್ಮೂರಲ್ಲಿ ಇವಾಗ ಒಂಬತ್ತು ಕಾಲು ಒಂಬತ್ತುವರೆ ಇರ್ಬೋದು ಟೈಮು. ಇನ್ನೂ ಇಬ್ನಿ ಎಷ್ಟೊಂದಿದೆ ನೋಡಿ. ನಮ್ಮೂರ ಕಡೆ ಸ್ವಲ್ಪ ಬೆಟ್ಟ ಗುಡ್ಡಗಳು ಜಾಸ್ತಿ ಅಲ್ವಾ, ಅದಕ್ಕೆ ಇಬ್ನಿ ಬೀಳ್ತಾನೆ ಇರುತ್ತೆ. ಇವನಿಗಾಗಲೇ ನಿದ್ದೆ ಬಂದಿದೆ.
ಏನಪ್ಪ ಫೋನ್ ಮಾಡ್ತಾ ಇದ್ದಾರೆ? ಊಟ ಆತ ನಿಮ್ಮದು?
ಅವನಿಗೆ ನಾನು ಊಟ ಆಯ್ತಾ ಅಂತ ಕೇಳ್ತಾ ಇದ್ದೀನಿ. ಅವನು ಆತ್ ಆತ್ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಇನ್ನೂ ಒಂದು ವರ್ಷ ಅಲ್ವಾ, ಚಿಕ್ಕ ಪುಟ್ಟ ಪದಗಳನ್ನ ಅಷ್ಟೇ ಮಾತಾಡ್ತಾನೆ. ಇಲ್ಲಿ ಮತ್ತೆ ಬಂದು ಸೋಫಾ ಮೇಲೆ ಕುಣ್ಕೊಂಡು ಆಟ ಆಡ್ತಾ ಇರ್ತಾನೆ. ಅಂದರೆ ಇನ್ನು ಹನ್ನೊಂದುವರೆವರೆಗೂ ಮಲ್ಕೊಳ್ಳೋದಿಲ್ಲ ಇವನು. ನಮ್ಮ ಮನೆಯವ್ರಿಗೆ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಈ ಟೈಮಲ್ಲೇ ಮುಖ ತೊಳ್ಕೊಂಡು ತಿಂಡಿ ತಿನ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಆಟ ಆಡಿಸಿ ನಾನು ಸೀರೆ ಬಟ್ಟೆಯಲ್ಲಿ ದೂಗಿ ಮಲಗಿಸ್ಬಿಡ್ತೀನಿ. ಸೀರೆ ಬಟ್ಟೆಯಲ್ಲಿ ಹಾಕಿದಾಗ ಒಂದೊಂದ್ಸರಿ ಅವನು ಎದ್ದು ಕೂತ್ಕೊಂಡ್ಬಿಡ್ತಾನೆ ಅಥವಾ ಕೆಳಗಡೆಗೆ ಜಿಗಿದ್ಬಿಡ್ತಾನೆ. ಅದಕ್ಕೆ ನಾನು ಮ್ಯಾಟ್ ಹಾಕಿ ಅದ್ರ ಮೇಲೆ ಒಂದು ಬೆಡ್ಶೀಟ್ ಹಾಕ್ಬಿಡ್ತೀನಿ. ಯಾಕೆ ಅಂದರೆ ನಾನು ರಾತ್ರಿ ತಲೆಗೆ ಹರಳೆಣ್ಣೆ ಹಾಕ್ಕೊಂಡಿದ್ದೆ, ಅದಕ್ಕೆ ಸ್ನಾನ ಮಾಡ್ಕೊಬೇಕು, ಅಲ್ಲಿವರೆಗೂ ಅವ್ನು ಮಲ್ಕೊಂಡಿರಲಿ ಅಂತ ನಾನು ಕೆಳಗಡೆಗೆ ಮ್ಯಾಟ್ ಹಾಕಿ ಮ್ಯಾಟ್ ಮೇಲೆ ಒಂದು ಬೆಡ್ಶೀಟ್ ಹಾಕಿ ಬಿಡ್ತಾಯಿದ್ದೀನಿ. ಅಕಸ್ಮಾತ್ ಅವ್ನು ಎದ್ದು ಕೂತ್ಕೊಂಡ್ಬಿಟ್ರೆ ಜಿಗಿದ್ಬಿಟ್ರೆ ಇರಲಿ ಅಂತ. ಅಷ್ಟೊತ್ತಿಗೆ ನಾನು ಸ್ನಾನ ಮುಗಿಸ್ಕೊಂಡ್ ಬರಬೇಕು. ಸ್ನಾನ ಮಾಡೋದಕ್ಕೆ ಮುಂಚೆ ನಾನಿಲ್ಲಿ ಒಂದು ಪೌಡರ್ ರೆಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ನಾನು ಜಾಸ್ತಿ ಸ್ವೆಟ್ ಆಗ್ತಾ ಇರ್ತೀನಿ, ಯಾರಿಗೆ ಬಾಡಿಲಿ ಸ್ವಲ್ಪ ಬೆವರಿನ ಸ್ಮೆಲ್ ಇರುತ್ತೆ ಈ ಥರ ಪೌಡರ್ನ ಮಾಡಿಕೊಂಡು ಸ್ನಾನ ಆದಮೇಲೆ ಒಂದು ಸರಿ ಮೈಗೆಲ್ಲ ಪೂರ್ತಿ ಹಚ್ಕೊಂಡು ತೊಳ್ಕೊಳ್ಳೋದ್ರಿಂದ ತುಂಬ ಫ್ರೆಶ್ ಅನಿಸುತ್ತೆ. ಹಾಗೆ ಬೆವರಿನ ಗುಳ್ಳೆ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ನಾನಿಲ್ಲಿ ಇದನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಲೋಟ ಹಸ್ರು ಕಾಳು ಮತ್ತು ಒಂದು ಲೋಟ ಅಕ್ಕಿ ಎರಡನ್ನೂ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಒಂದು ಲೋಟ ಕಡಲೆ ಹಿಟ್ಟು, ಎರಡು ಸ್ಪೂನಷ್ಟು ಮೈ ಅರಿಶಿನ ಪುಡಿ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊತೀನಿ. ನೀವು ಬೇಕಿದ್ರೆ ಒಣಗಿರೋ ಬೇವಿನ ಎಲೆ ಕೂಡ ಇಲ್ಲಿ ಸೇರಿಸ್ಕೊಬೋದು. ಇದು ದೊಡ್ಡವರಲ್ದೇ ಮಕ್ಳಿಗೂ ಕೂಡ ಉಪಯೋಗಿಸ್ಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಮಕ್ಕಳಿಗೆ ಸನ್ ಟ್ಯಾನ್ ಆಗಿದ್ದರೆ ಬಿಸಿಲಲ್ಲೆಲ್ಲ ಓಡಾಡಿ ಅದು ಕೂಡ ಕಡಿಮೆ ಆಗುತ್ತೆ. ಮತ್ತು ಅವ್ರಿಗೆ ಯಾವುದಾದ್ರೂ ಅಲರ್ಜಿ ಗುಳ್ಳೆ ಆಗಿ ಕಲೆ ಉಳಿದಿದ್ರೆ ಅದು ಕೂಡ ನೀಟಾಗಿ ಹೋಗುತ್ತೆ. ವಾರದಲ್ಲಿ ಎರಡು ಸಾರಿ ಉಪಯೋಗಿಸಿದ್ರೆ ನಿಮಗೇನೆ ರಿಸಲ್ಟ್ ಗೊತ್ತಾಗುತ್ತೆ. ಒಂದು ಸಾರಿ ಈ ಥರ ಐಡಿಯಾ ಕೂಡ ಟ್ರೈ ಮಾಡಿ ನೋಡಿ. ಈ ಪೌಡರ್ ನನಗೆ ಎರಡು ತಿಂಗಳವರೆಗೂ ಬರುತ್ತೆ. ನಾನು ಮತ್ತು ನನ್ನ ಮಕ್ಕಳಿಬ್ಬರು ಯೂಸ್ ಮಾಡ್ಕೊತೀವಿ. ನಾನು ಮನೇಲಿ ಬೇರೆ ಏನು ಕೆಲಸ ಮಾಡಿಲ್ಲ, ಗುಡಿಸೋದು, ಒರೆಸೋದು, ಪಾತ್ರೆ ತೊಳೆಯೋದು ಏನೂ ಮಾಡಿಲ್ಲ. ನನ್ನ ಮಗ ಮಲ್ಕೊಂಡಿರೋದ್ರಿಂದ ಬೇಗ ಸ್ನಾನ ಮಾಡ್ಕೊಂಡು ಬಂದುಬಿಟ್ರೆ ನನ್ನ ಮಕ್ಳು ಬಂದಮೇಲೆ ಅವ್ರು ನೋಡ್ಕೊತಾರೆ, ಆವಾಗ ಪಾತ್ರೆ ಎಲ್ಲ ತೊಳ್ಕೊಬೋದು, ಮನೆ ಒರೆಸ್ಕೋಬೋದು ಅಂತ. ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ದೇವ್ರ ಮನೆ ಒರೆಸಿ ದೀಪ ಹಚ್ಬಿಡ್ತೀನಿ. ಅಂದರೆ ಮಧ್ಯಾಹ್ನನೇ ಆಗಿರಲಿ ಸಂಜೆನೇ ಆಗಿರಲಿ ನನಗೆ ಸ್ನಾನ ಆದ ತಕ್ಷಣ ದೇವ್ರ ಮನೆ ಒರೆಸಿ ದೀಪ ಹಚ್ಬಿಡ್ಬೇಕು, ಆವಾಗಲೇ ಒಂಥರ ಸಮಾಧಾನ. ಶನಿವಾರ ಮುಡ್ಸಿದ ಹೂವೆಲ್ಲ ತೆಗಿತಾ ಇದ್ದೀನಿ. ದೇವ್ರ ಮನೆ ಎಲ್ಲ ಒರೆಸ್ಬಿಟ್ಟು ದೇವ್ರ ಸಾಮಾನು ಏನಿದೆ ದೀಪ ಅದೆಲ್ಲ ತೊಳೆದು ಇಟ್ಕೊತೀನಿ. ಹಾಗೆ ಸ್ವಲ್ಪ ಹೂವಿತ್ತು ಅದನ್ನು ಕೂಡ ಮುಡ್ಸ್ಕೊಂಡು ಪೂಜೆ ಮಾಡ್ಕೊಂಬಿಡ್ತೀನಿ. ಅವ್ನು ಎದ್ದೇಳೋಷ್ಟ್ರಲ್ಲಿ ಇಷ್ಟು ಕೆಲಸ ಆಗಿಬಿಟ್ರೆ ಸರಿ ಹೋಗುತ್ತೆ. ಇಲ್ಲಾಂದರೆ ಅವ್ನು ಎದ್ದಾಗ ಮತ್ತೆ ಹಠ ಮಾಡ್ತಾ ಇರ್ತಾನೆ, ಅವ್ನ ಇಟ್ಕೊಂಡು ಪೂಜೆ ಮಾಡೋದಕ್ಕಾಗಲ್ಲ, ಒಂಥರ ಸಮಾಧಾನನೂ ಇರೋದಿಲ್ಲ ಅಂತ ನಾನು ಹೂವು ಇಡ್ತಾ ಇದ್ದೆ. ಅಷ್ಟಕ್ಕೆ ಅವ್ನು ಎದ್ದೇ ಬಿಟ್ಟು ಎದ್ಬಿಟ್ಟು ಕೂಗ್ತಾ ಇದ್ದಾನೆ. ಅದಕ್ಕೆ ನಾನು ಈ ಕೆಲಸ ಆಮೇಲೆ ಮಾಡ್ಕೊಂಡ್ರಾಯ್ತು ಅಂತ ಅರ್ಧಕ್ಕೆ ಬಿಟ್ಟು ಅವನನ್ನು ಓಡೋಗಿ ಎತ್ಕೊತಾ ಇದ್ದೀನಿ. ನೀವು ನೋಡ್ಬೋದು ಈಗ ಅವ್ನು ಒಳಗಡೆನೇ ಎದ್ದು ಕೂತ್ಕೊಂಡ್ಬಿಡ್ತಾನೆ. ಒಂದೊಂದ್ಸರಿ ಕೆಳಗಡೆ ಬಂದುಬಿಟ್ರೆ ಅಂತ ನಾನು ಆ ಥರ ಮ್ಯಾಟೆಲ್ಲ ಹಾಕಿರ್ತೀನಿ. ಭಯ ಆಗುತ್ತೆ ಅಲ್ವಾ, ಮೇಲ್ಗಡೆಯಿಂದ ಬಿದ್ದುಬಿಟ್ರೆ ಸ್ವಲ್ಪ ಹೈಟಿದೆ ಅದು ಅಂತ. ಇಂಥ ಟೈಮಲ್ಲಿ ಸ್ವಲ್ಪ ಬೇಜಾರಾಗುತ್ತೆ, ಯಾರಾದರೂ ಮಕ್ಕಳು ನೋಡ್ಕೊಳ್ಳೋದಕ್ಕೆ ಮನೇಲಿ ಇರಬೇಕು ಅಂತ. ಏನೂ ಮಾಡೋದಕ್ಕಾಗೋದಿಲ್ಲ, ಸ್ವಲ್ಪ ದೊಡ್ಡವರಾಗೋವರೆಗೂ ಅಷ್ಟೇ ಕಷ್ಟ, ಆಮೇಲೆ ಸರಿ ಹೋಗುತ್ತೆ. ಅವನ್ನ ಎತ್ಕೊಂಡು ಈಗ ಫೀಡ್ ಮಾಡಿಸಿ ನಾನು ಅವನಿಗೆ ಮೈ ತೊಳೆದು ಬಟ್ಟೆ ಬದಲಾಯಿಸಿ ಒಂದು ಕಡೆ ಕೂರಿಸಿ ನಾನು ದೀಪ ಹಚ್ಬಿಡೋಣ ಅಂತ ಬಂದಿದ್ದೀನಿ. ಪೂಜೆ ಮಾಡ್ತಾ ಇರೋ ಟೈಮಲ್ಲೇ ನಾನು ಅವನಿಗೆ ಅನ್ನಕ್ಕಿಟ್ಟಿರ್ತೀನಿ. ಪೂಜೆ ಆದ ತಕ್ಷಣ ಅವನಿಗೆ ಅನ್ನ ತಿನ್ನಿಸ್ಬಿಟ್ರೆ ಅವನು ಆಟ ಆಡ್ತಾನೆ ಅಂತ ಪೂಜೆ ಎಲ್ಲ ಮುಗಿಸ್ಕೊಂಡು ಅವನು ಕೂಡ ದೇವ್ರ ಮನೆಗೆ ಕರ್ಕೊಂಬಂದು ಬೊಟ್ಟಿಟ್ಟು ಕೈ ಮುಗಿಸಿ ಅವನಿಗೆ ಅನ್ನ ಮತ್ತು ಬೇಳೆ ಉಪ್ಪು ಸಾಂಬಾರು ಮಾಡಿದ್ದೀನಿ. ಅದನ್ನು ತಿನ್ನಿಸ್ಬಿಟ್ರೆ ಚೆನ್ನಾಗಿ ನನ್ನ ಮಕ್ಳು ಬರೋವರೆಗೂ ಆಟ ಆಡ್ತಾ ಇರ್ತಾನೆ. ಇವಾಗ ಊಟ ಮಾಡಿಕೊಂಡು ಆಟ ಆಡ್ತಾ ಇದ್ದಾನೆ. ಸೋಫಾ ಬೆಡ್ ಕ್ಲೀನ್ ಮಾಡೋದು, ಹಾಗೆ ಬಟ್ಟೆ ಏನಾದರೂ ಇದ್ದರೆ ಮಡ್ಚಿಟ್ಕೊಳ್ಳೋದು ಅದೆಲ್ಲ ಮಾಡ್ಕೊತೀನಿ ಅವ್ನು ಆಟ ಆಡೋವರೆಗೂ. ಸೋಫಾ ಬೆಡ್ ಅಂದರೆ ನಮ್ಮ ಪಾಪು ಅವಾಗವಾಗ ಸೋಫಾ ಮೇಲೆ ಸೂಸು ಮಾಡಿಬಿಡ್ತಾನೆ. ನಾನು ಎರಡು ಸೆಟ್ ಇಟ್ಕೊಂಡಿದ್ದೀನಿ ಕವರ್ನ. ಇವಾಗ ಕಿಟಕಿ ಎಲ್ಲ ಓಪನ್ ಮಾಡಿ ಕರ್ಟನ್ಸ್ ಎಲ್ಲ ತೆಗೆದು ಸೋಫಾ ಬೆಡ್ಡು ಕವರೆಲ್ಲ ತೆಗೆದು ಬೇರೆದು ಹಾಕ್ತಾಯಿದ್ದೀನಿ. ನಾನು ಎಷ್ಟೇ ಕ್ಲೀನ್ ಮಾಡಿದರೂ ಕೂಡ ಸಂಜೆ ಐದೂವರೆ ಆರು ಗಂಟೆ ಅಷ್ಟರಲ್ಲಿ
ಮತ್ತೆ ಬುಕ್ಸು ಪೆನ್ನು ಎಲ್ಲಾನು ತಂದು ಸೋಫಾ ಮೇಲೆ ಹಾಕಿರ್ತಾರೆ.
ಅದಕ್ಕೆ ನಾನು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಮಕ್ಕಳಿರೋ ಮನೇಲಿ ಇದೆಲ್ಲ ಸಾಮಾನ್ಯವಾಗಿದ್ದೇ ಇರುತ್ತೆ ಅಲ್ವಾ. ಇದೊಂದು ಕವರ್ ಇತ್ತು ನನ್ನ ಹತ್ರ, ಬೆಡ್ ಕವರು, ಅದನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಅವ್ನು ಸೂಸು ಮಾಡಿದ್ರೆ ಸೋಫಾ ಗಲೀಜಾಗದೇ ಇರಲಿ ಅಂತ ಹಾಕಿರ್ತೀನಿ. ಅದನ್ನು ಒಂದು ಐದು ನಿಮಿಷ ಆದಮೇಲೆ ಕಿತ್ತು ಎಸ್ತಿರ್ತಾನೆ. ಇದೇ ಥರ ಎರಡು ಸೋಫಾನು ಕೂಡ ಕ್ಲೀನ್ ಮಾಡಿ ಬೆಡ್ ಕವರ್ ಹಾಕ್ಬಿಡ್ತೀನಿ. ಇದಿಷ್ಟು ಕೆಲಸ ಮಾಡೋವರೆಗೂ ಕೂಡ ನನ್ನ ತಮ್ಮನ ಮಗಳು ಬಂದು ಪಾಪುನ ಆಟ ಆಡಿಸ್ತಾ ಇದ್ದಾಳೆ. ಇದಿಷ್ಟು ನನ್ನ ಬೆಳಗ್ಗೆ ಏಳುವರೆಯಿಂದ ಮಧ್ಯಾಹ್ನ ಮೂರುವರೆಗಿನ ರುಟೀನ್ ಆಗಿರುತ್ತೆ. ಈ ಪುಟ್ಟ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಲ್ಲಿವರೆಗೂ ಈ ವಿಡಿಯೋನ ನೋಡಿದ್ದಕ್ಕೆ thank you.